ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರವಿಯವರು ಭಾರ್ಗವಿ ಮನೆಗೆ ಬಂದಾಗ ಬೃಂದ, ಸಾಕ್ಷಿ, ನಿರ್ಮಲ ಎಲ್ಲರೂ ಅವರಿಗೆ ಅವಮಾನ ಮಾಡ್ತಾರೆ. ನಂತರ JP ಮನೆಗೆ ಬರ್ತಾರೆ. ಆಗ ರವೀಂದ್ರ ಅವರು JP ಹತ್ರ, ನನ್ನ ಮಗಳು ನಿನ್ನ ಮನೆ ಸೊಸೆ ಅಂತ ಈಗ ನನಗೆ ಗೊತ್ತಾಯಿತು. ನೋಡು JP, ನಿನಗೆ ನನ್ನ ಮೇಲೆ ಎಷ್ಟು ಕೋಪ ಇದೆ ಅಂತ ಗೊತ್ತು, ಆದರೂ ನಂದೇನು ತಪ್ಪಿಲ್ಲ ಅಂತ ನಿನಗೆ ಚೆನ್ನಾಗಿ ಗೊತ್ತು. ನನಗೆ ಕೋರ್ಟಿಗೆ ಬರದೇ ಇರೋ ತರಹ ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಿ ಲಾಯರ್ ಕೆಲಸನ ಬಿಡೋ ಹಾಗೆ ಮಾಡಿದೆ. ನನ್ನ ತಂಗಿ ಅವಳ ಮಗಳನ್ನು ಕಳ್ಕೊಂಡ್ಲು, ಗಂಡ ಜೈಲಿಗೆ ಹೋಗೋ ಹಾಗೆ ಮಾಡಿದೆ. ನಮಗೆ ಎಷ್ಟೆಲ್ಲ ಅನ್ಯಾಯ ಮಾಡಿದೆ ನೀನು. ನನಗೆ ನಿನ್ನಿಂದ ಶಕ್ತಿಯಿಂದ ತುಂಬ ಮೋಸ ಆಗಿದೆ. ಆದರೆ ಏನು ಮಾಡೋದು, ನನ್ನ ಮಗಳು ನಿನ್ನ ಮನೆ ಸೊಸೆಯಾಗಿದ್ದಾಳಲ್ಲ, ಅದಕ್ಕೆ ನಿನ್ನ ಕೈ ಮುಗಿದು ಬೇಡ್ಕೋತೀನಿ. ನನ್ನ ಮಗಳು ನ್ಯಾಯದ ದಾರಿಯಲ್ಲಿ ಹೋಗ್ತಾ ಇದ್ದಾಳೆ, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋಕೆ ಹೋರಾಟ ಮಾಡ್ತಿದ್ದಾಳೆ. ದಯವಿಟ್ಟು ಅವಳಿಗೆ ತೊಂದರೆ ಕೊಡಬೇಡ. ದ್ವೇಷ ಏನೇ ಇದ್ದರೂ ನನ್ನ ಮೇಲೆ ತೀರಿಸ್ಕೊ, ನನ್ನ ಮಗಳ ತಂಟೆಗೆ ಹೋಗಬೇಡ. ನೀನ್ಯಾರೋ ನನಗೆ ಇದನ್ನೆಲ್ಲ ಹೇಳೋಕೆ? ನಾನ್ಯಾಕೆ ನಿನ್ನ ಮಾತನ್ನು ಕೇಳಬೇಕು? ನೀನು ಈ ಥರ ಹೇಳಿದ ತಕ್ಷಣ ಆಯಿತು ಅಂತ ಒಪ್ಕೋತೀನಿ ಅಂದ್ಕೊಂಡಿದ್ಯಾ? ನೀನ್ಯಾಕೆ ನನ್ನ ಮನೆ ಬಾಗಿಲಿಗೆ ಬಂದೆ? ನಾಚಿಕೆ ಆಗಲ್ವ ನಿನಗೆ? ನಾನು ಏನು ಅಂತ ಕೋರ್ಟಲ್ಲೇ ಉತ್ತರ ಕೊಡ್ತೀನಿ. ಜೈಲಲ್ಲಿರೋ ವಿಕ್ಕಿನ ಆಚೆ ಕರ್ಕೊಂಡು ಬಂದೇ ಬರ್ತೀನಿ. ಶಕ್ತಿ ನನ್ನ ಗೆಳೆಯ, ಅವನ ಮಗನ್ನ ನಾನು ಹಾಗೆ ಬಿಡೋಕ್ಕಾಗತ್ತಾ? ಅದು ಅಲ್ಲದೆ ಈಗ ಮನೆ ಮಗಳು ರಿತುವಿನ ಗಂಡ ಕೂಡ ಹೌದು ಅವನು. ಹಾಗಿರುವಾಗ ಅವನ ಜೈಲಲ್ಲಿರೋದಕ್ಕೆ ಬಿಟ್ಬಿಡ್ತೀನ ನಾನು ಅಂತಾರೆ JP. ಆಗ ಸಿತಾರ ಅವರು, ಇವ್ರ ಮಗಳಿಂದಾಗಿ ನನ್ನ ಮಗ ಜೈಲಲ್ಲಿ ಶಿಕ್ಷೆ ಅನುಭವಿಸ್ಬೇಕಾಗಿ ಬಂತು. ಇವ್ರ ಮಗಳಿಂದ ನನ್ನ ಮಗಳ ಜೀವನನೂ ಹಾಳಾಗಿದೆ. ನನ್ನಿಬ್ಬರು ಮಕ್ಕಳ ಜೀವನನೂ ಸರ್ವನಾಶ ಮಾಡೋಕ್ಕೆ ಹೊರಟಿದ್ದಾರೆ ಇವರು. ಅಂಥದ್ರಲ್ಲಿ ಇವರನ್ನೇ ಯಾಕೆ ಮನೆ ಒಳಗಡೆ ಸೇರಿಸ್ಕೊಂಡಿದ್ದೀರಾ ಅಂತಾರೆ. ನನ್ನ ಮಗಳು ಯಾರ ಜೀವನನೂ ಹಾಳು ಮಾಡ್ತಿಲ್ಲ, ನ್ಯಾಯದ ಪರ ನಿಂತಿದ್ದಾಳೆ. ಒಂದು ಹೆಣ್ಣಿಗಾಗಿರೋ ಮೋಸಕ್ಕೆ ನ್ಯಾಯ ಕೊಡಿಸೋಕೆ ಕಷ್ಟಪಡ್ತಿದ್ದಾಳೆ. ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ನೋವು ನಿಮಗೆ ಅರ್ಥ ಆಗೋದಿಲ್ವ ತಾಯಿ ಅಂತಾರೆ ರವೀಂದ್ರ. ನಿಮ್ಮ ಮಗಳಿಂದ ದೊಡ್ಡ ತಪ್ಪಾಗಿದೆ. ನನ್ನ ಮನೇಲೇ ಇದ್ಕೊಂಡು ನನ್ನ ವಿರುದ್ಧನೇ ಕೋರ್ಟ್ ಮೆಟ್ಲನ್ನು ಹತ್ತಿದ್ದಾಳೆ, ನಮಗೆ ಮೋಸ ಮಾಡಿದ್ದಾಳೆ. ಹಾಗಿರುವಾಗ ಅವಳಿಗೆ ಶಿಕ್ಷೆ ಆಗಬೇಕಲ್ವ ರವಿ ಅಂತಾರೆ JP. ನನ್ನ ಮಗಳ ಮೇಲೆ ನಿಮಗೆ ತುಂಬ ಕೋಪ ಇದೆ, ಆದರೆ ಅವಳು ಈ ಮನೆ ಸೊಸೆ ಅನ್ನೋದನ್ನು ಮರಿಬೇಡಿ. ಅರ್ಜುನ್ ಮತ್ತು ಭಾರ್ಗವಿ ಪ್ರೀತಿ ಮಾಡಿನೇ ಮದುವೆ ಆಗಿರೋದು. ಕೋರ್ಟಲ್ಲಿ ನೀವು ಎನಿಮೆಗಳಾದರೂ ಮನೆಯಲ್ಲಿ ನೀವು ಮಾವ ಸೊಸೆ ಅಲ್ವಾ ಅಂತ ರವೀಂದ್ರ ಅವರು ಹೇಳಿದಾಗ, ನೀನು ಇಷ್ಟು ವರ್ಷ ನನ್ನ ಕಣ್ಣಿಗೆ ಕಾಣಿಸದೇ ಇರೋ ಹಾಗೆ ಇದ್ದು ಮಗಳನ್ನು ಲಾಯರ್ ಮಾಡಿ ನನ್ನ ವಿರುದ್ಧ ಛೂ ಬಿಟ್ಟಿದ್ಯಾ? ಯಾವುದೇ ಕಾರಣಕ್ಕೂ ನಿನ್ನನ್ನು, ನಿನ್ನ ಮನೆಯವರನ್ನು, ಭಾರ್ಗವಿನ ಸುಮ್ಮನೆ ನಾನು ಬಿಡೋದೇ ಇಲ್ಲ ಅಂತಾರೆ JP. JP, ನನ್ನ ಮೇಲಿನ ಸಿಟ್ಟನ್ನು ನನ್ನ ಮಗಳ ಮೇಲೆ ತೀರಿಸ್ಕೋಬೇಡ ಕಣೋ ಪ್ಲೀಸ್ ಅಂತ JP ಕಾಲನ್ನು ಹಿಡ್ಕೋತಾರೆ ರವೀಂದ್ರ. ಆಗ ಅವರನ್ನು ತೆಗೆದು ತಳ್ಳಿ, ಯಾವುದೇ ಕಾರಣಕ್ಕೂ ನಿನ್ನ ಮಗಳನ್ನು ನಾನು ಸುಮ್ಮನೆ ಬಿಡೋದಿಲ್ಲ, ಇಲ್ಲಿಂದ ಹೋಗ್ತಾ ಇರು ಅಂತಾರೆ JP. ಇಲ್ಲ, ನನ್ನ ಮಗಳು ಭಾರ್ಗವಿ ಮನೆಯೊಳಗೆ ಬರೋವರೆಗೂ ನಾನು ಇಲ್ಲಿಂದ ಹೋಗಲ್ಲ ಅಂತಾರೆ ರವೀಂದ್ರ. ಆಗ ನೀನು ಹೇಗೆ ಹೊರಗೆ ಹಾಕಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ರವೀಂದ್ರ ಅವ್ರ ಕಾಲರ್ ಪಟ್ಟಿನ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಡೋರಿಂದ ಹೊರಗಡೆ ತಳ್ತಾರೆ JP. ಆಗಷ್ಟೇ ಮನೆಯೊಳಗೆ ಬರ್ತಿದ್ದ ಭಾರ್ಗವಿ ಅಪ್ಪನ್ನ ಬೀಳದೆ ಇರೋ ಹಾಗೆ ಹಿಡ್ಕೋತಾಳೆ.
ಅಪ್ಪ ಏನೂ ಆಗಿಲ್ವಲ್ಲ ಅಪ್ಪ, ನೀವು ಯಾಕಪ್ಪ ಇಲ್ಲಿಗೆ ಬರೋಕ್ಕೆ ಹೋದ್ರಿ? ಇಲ್ಲಿರೋರು ಮನುಷ್ಯರಲ್ಲಪ್ಪ, ಮೃಗಗಳು, ಅವರಿಗೆಲ್ಲ ಮನುಷ್ಯತ್ವನೇ ಇಲ್ಲ. ನಿಮಗೆ ನಾನು ಈ ಮನೆ ಸೊಸೆ ಅನ್ನೋ ಸತ್ಯ ಹೇಗಪ್ಪ ಗೊತ್ತಾಯಿತು? ನಿಮಗೆ ಗೊತ್ತಾದರೆ ತುಂಬ ನೊಂದ್ಕೋತೀರಾ ಅಂತ ನಾನು ಹೇಳಿರಲಿಲ್ಲ. ಆದರೆ ನಿಮಗೆ ಹೇಗಪ್ಪ ಈ ವಿಷಯ ಗೊತ್ತಾಯಿತು? ಬೃಂದಕ್ಕ ಏನಾದರೂ ಹೇಳಿದ್ಲಾ ಅಂತಾಳೆ ಭಾರ್ಗವಿ. ಇಲ್ಲ ಪುಟ್ಟಿ, ನೀನು ಮೀಡಿಯಾದವ್ರ ಹತ್ರ ಮಾತಾಡುವಾಗಲೇ ನೀನು ಈ ಮನೆ ಸೊಸೆ ಅನ್ನೋ ಸತ್ಯ ಗೊತ್ತಾಯಿತು. ಈ ಮನೇಲಿ ನೀನು ಎಷ್ಟು ಚೆನ್ನಾಗಿದ್ಯಾ ಅಂತ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದೆ. ಆದರೆ ಇಲ್ಲಿ ನನಗೆ ತುಂಬ ಅವಮಾನ ಮಾಡಿಬಿಟ್ರು ಪುಟ್ಟಿ. ನೀನು ಈ ಕೆಟ್ಟ ಜನರ ಮಧ್ಯೆ ಹೇಗೆ ಜೀವನ ಮಾಡಿಸ್ತಾ ಇದೆಯಾ? ಕಳೆಯಂದ್ರು ನಿನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ ತಾನೆ? ನಿನಗೆ ಇಲ್ಲೇನೂ ಸಮಸ್ಯೆ ಇಲ್ಲ ಅಲ್ವಾ ಪುಟ್ಟಿ ಅಂತಾರೆ ರವೀಂದ್ರ. ಆ ವಿಷಯ ಬಿಡಿ ಅಪ್ಪ, ನಾನು ಚೆನ್ನಾಗೇ ಇದ್ದೀನಿ ಅಂತ JP ಹತ್ರ ನನ್ನ ಅಪ್ಪನ ಯಾಕೆ ಹೀಗೆ ತಳ್ಳಿದ್ರಿ? ನೀವೇನು ಮನುಷ್ಯರ? ಮನುಷ್ಯತ್ವ ಅನ್ನೋದು ಸತ್ತೋಗಿದೆ ನಿಮಗೆ ಅಂತಾಳೆ ಭಾರ್ಗವಿ. ಇದು ನನ್ನ ಮನೆ, ಕಂಡು ಕಂಡವರೆಲ್ಲ ಮನೆಯೊಳಗೆ ನುಗ್ಗಿದ್ರೆ ನಾನು ಹೀಗೆ ಮಾಡೋದು ಅಂತಾರೆ JP. ನಿಮಗೆ ಕೋಪ ಯಾಕೆ ಬಂದಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಇವತ್ತು ಕೋರ್ಟಲ್ಲಿ ಭಾರ್ಗವಿ ಮುಂದೆ ಸೋತಿದ್ದೀರಾ, ನನ್ನ ಮುಂದೆ ತಲೆ ತಗ್ಸೋ ಹಾಗಾಗಿದೆ, ಅದಕ್ಕೆ ನನ್ನ ತಂದೆ ಮೇಲೆ ಕೋಪ ತೋರಿಸ್ತಾ ಇರೋದು ಅಂತಾಳೆ ಭಾರ್ಗವಿ. ಹೌದು, ಏನೀಗ ಅಂತಾರೆ JP. ಆಗ ಭಾರ್ಗವಿ, ಅಲ್ಲ ಬೃಂದಕ್ಕ, ಈ JP Patil ಅಪ್ಪಂಗೆ ಅವಮಾನ ಮಾಡ್ತಿದ್ರೆ ನೀನು ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲ, ನಿನ್ನ ಅಪ್ಪ ತಾನೇ, ಏನು ಹೇಳೋಕ್ಕಾಗ್ಲಿಲ್ವಾ, ತಡೆಯೋಕ್ಕಾಗ್ಲಿಲ್ವಾ ಅಂತಾಳೆ ಭಾರ್ಗವಿ. ನನ್ನ ಪಾಲಿಗೆ ಅಪ್ಪ ಯಾವತ್ತೂ ಸತ್ತೋಗಾಯಿತು, ನನಗೆ ತವ್ರ ಮನೆ ಸಂಬಂಧನೇ ಇಲ್ಲ, ಏನಿದ್ರು ನನಗೆ ಇಲ್ಲಿರೋರೇ ಎಲ್ಲ ಅಂತಾಳೆ ಬೃಂದ. ಆಗ ರವಿಯವರು, ಬಿಡಮ್ಮ ಭಾರ್ಗವಿ, ಅವಳ ಹತ್ರ ನಿನಗೇನು ಮಾತು ಅಂತಾರೆ. ಅಪ್ಪ ನೀನು ಬೇಜಾರು ಮಾಡ್ಕೋಬೇಡ ಅಪ್ಪ, ನಾನು ಇಲ್ಲೇ ಚೆನ್ನಾಗೇ ಇದ್ದೀನಿ. ಇಷ್ಟು ಸಲ ಮನೆಯಿಂದ ಕೋರ್ಟ್ಗೆ ಹೋಗ್ತಿದ್ದೆ, ಈ ಸಲ ಮಾವನ ಮನೆಯಿಂದ ಕೋರ್ಟ್ಗೆ ಹೋಗಿ ಗೆಲುವು ಪಡೆದಿದ್ದೀನಿ. ಮುಂದೇನು ಅಪ್ಪ, ನಿಮಗೆ ಅವಮಾನ ಮಾಡಿದವರನ್ನು ನಾನು ಸುಮ್ಮನೆ ಬಿಡಲ್ಲ. JP Patil, ಇವತ್ತು ಹೇಳ್ತಾ ಇದ್ದೀನಿ ಕೇಳಿಸ್ಕೊ, ನಿನ್ನ ಮುಖವಾಡನ ಕಳಚೋಕೆ ನಾನು ಯಾವತ್ತೇ ಪಣ ತೊಟ್ಟಾಗಿದೆ. ಸಂಧ್ಯಾ ಬಾಳನ ಹಾಳು ಮಾಡಿದ ಆ ವಿಕ್ಕಿನ ಜೈಲಿಗೆ ಕಳಿಸೋದೇ ನನ್ನ ಮೊದಲನೇ ಗುರಿಯಾಗಿತ್ತು, ಅದು ಇವತ್ತು ನೆರವೇರಿದೆ. ನನ್ನ ಮುಂದಿನ ಗುರಿ ಏನು ಅಂತ ಕೇಳಿಸ್ಕೊ, ಧೈರ್ಯ ಇದೆಯಾ ಅಂತ ಅಪ್ಪನ ಕೈನ ಹಿಡ್ಕೊಂಡು ನಮ್ಮ ಅಪ್ಪನ ಕೋರ್ಟ್ಗೆ ಕರ್ಕೊಂಡು ಬರ್ತೀನಿ. ಅವರಿಗೆ ಎಲ್ಲಿ ಅವಮಾನ ಆಗಿದೆಯೋ ಅಲ್ಲಿ ತಲೆ ಎತ್ತಿ ನಿಲ್ಲೋ ಹಾಗೆ ಮಾಡ್ತೀನಿ. ಅಲ್ಲ, ಅವ್ರು ಬರೀ ರವೀಂದ್ರ ಭಟ್ಕಳಾಗಿ ಬರಲ್ಲ, ಅಡ್ವೊಕೇಟ್ ರವೀಂದ್ರ ಭಟ್ಕಳಾಗಿ ಬರ್ತಾರೆ ಅಂತ ಭಾರ್ಗವಿ ಹೇಳ್ತಾಳೆ. ಯಾಕಮ್ಮ ಈ ಚಾಲೆಂಜ್ ಎಲ್ಲ ನಿನ್ನ ಪಾಡಿಗೆ ನೀನು ಇದ್ದು ಬಿಡಮ್ಮ ಅಂತ ರವೀಂದ್ರ ಅವ್ರು ಹೇಳ್ತಾರೆ. ನಂತರ ಭಾರ್ಗವಿ ಅಪ್ಪನ ಕಳಿಸ್ಕೊಡೋಕೆ ಬರುವಾಗ, ಜೀವನ ಪರ್ಯಂತ ಯಾರ ಸಂಘ ಮಾಡಬಾರ್ದು ಅಂತ ದೂರ ಇದ್ನೋ ಅದೇ JP ಮಗನ ಮದುವೆ ಆಗಿದೆಯಲ್ವಾ ಪುಟ್ಟಿ ನೀನು ಅಂತಾರೆ ರವಿ. ಆಗ ಭಾರ್ಗವಿ, ಇಲ್ಲಪ್ಪ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ, ಅರ್ಜುನ್ ನನ್ನ ಹತ್ರ ಹೇಳಿರಲಿಲ್ಲ, ಹೇಳಿದಿದ್ರೆ ನಾನು ಖಂಡಿತ ಮದುವೆನೇ ಆಗ್ತಿರ್ಲಿಲ್ಲ, ಎಲ್ಲ ಮೋಸ ಅಪ್ಪ ಅಂತಾಳೆ ಭಾರ್ಗವಿ. ಆಗ ಅರ್ಜುನ್ ಬರ್ತಾನೆ. JP ಇಂದ ಶಕ್ತಿಯಿಂದ ನಮ್ಮ ಕುಟುಂಬ ಎಷ್ಟು ಕಷ್ಟಪಟ್ಟಿದೆ ಅಂತ ಗೊತ್ತಲ್ವ ನಿನಗೆ? ಇಷ್ಟೆಲ್ಲ ಗೊತ್ತಿದ್ರು ಹೇಗಪ್ಪ ನನ್ನ ಮಗಳನ್ನು ಮದುವೆ ಆದೆ ನೀನು ಅಂತಾರೆ ರವೀಂದ್ರ. ನಿಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಂಡಿರೋದ್ರಿಂದನೇ ನಮ್ಮ ಮನೆಯವರಿಗೆ ಈ ಸ್ಥಿತಿ ಬಂದಿರೋದು ಅಂತಾನೆ ಅರ್ಜುನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.